ಸರ್ಕಾರಿ ಶಾಲೆಗಳ ಸಮಗ್ರ ಅಭಿವೃದ್ಧಿಗೆ ಸಮುದಾಯದ ಜವಾಬ್ದಾರಿ ಸಾಕಷ್ಟಿದೆ: ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್. ಸಾಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ, ಸಾಗರ ಇಲ್ಲಿನ ಸಭಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್,
ಉನ್ನತ ಸ್ಥಾನ ವಿದ್ಯಾರ್ಥಿ ಇವುಗಳನ್ನು ನಾವು ಮುಂದೆ ಮಕ್ಕಳಿಗೆ ನಾವು ಹೇಳ್ತಾ ಹೋಗ್ಬೇಕು. ಶಾಲಾ ಶಿಕ್ಷಕರು ಇದನ್ನ ಮುಂದೆ ತರಬೇಕು. ಯಾಕೆ ಇಲ್ಲಿ ಓದಿದಂತ ಮಕ್ಕಳು ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ. ನೀವು ನಂಬ್ತೀರಾ ಇಲ್ಲ ಸರ್, ನಗರಸಭೆಗೆ ದಿನ ಬರ್ತಾರೆ ಸರ್, ನಮಗೆ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಜೂನಿಯರ್ ಕಾಲೇಜಲ್ಲಿ ಸೀಟ್ ಕೊಡಿಸಿ ಅಂತ. ಅಂದ್ರೆ ಸಾಗರದಲ್ಲಿ ನಮ್ಮ ಜೂನಿಯರ್ ಕಾಲೇಜು ಯಾವ ರೀತಿಯಾಗಿ ಮುಂದೆ ಹೋಗಿದೆ ಅನ್ನೋಕ್ಕೆ ಇದೇ ಒಂದು ಉದಾಹರಣೆ ಅಲ್ವಾ? ಅಂದ್ರೆ ಬೇರೆ ಯಾವುದೇ ಕಾಲೇಜಿಗೆ ನೀವು ಇನ್ಫ್ಲೂಯೆನ್ಸ್ ಮಾಡಿ ಅಂತ ಕೇಳೋದಿಲ್ಲ, ಸರ್ಕಾರಿ ಕಾಲೇಜುಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಇನ್ಫ್ಲೂಯೆನ್ಸ್ ಮಾಡಿ ಅಂತಿದ್ದಾರೆ. ಯಾಕಂದ್ರೆ ಅಷ್ಟು ಗುಣಮಟ್ಟದ ಶಿಕ್ಷಕರು ಈ ಸರ್ಕಾರಿ ಶಾಲೆಯಲ್ಲಿದ್ದಾರೆ. ನನಗೆ ಎರಡು ಜನ ನಮ್ಮ ಸಿದ್ದಾಪುರದಿಂದ ಕೇಳಿದ್ರು ಸರ್, ಲಾಸ್ಟ್ ಇಯರ್ ಅವರು ಎಲ್ಲಿ ಸೇರಿಸಬೇಕು ಅಂತ ಹೇಳಿ. ನೀವು ಸೇರಿಸೋದಾದ್ರೆ ಜೂನಿಯರ್ ಕಾಲೇಜಿಗೆ ಸೇರಿಸಿ ಅಂದ್ರು. ಅವರ ಇಬ್ಬರು ಮಕ್ಕಳು 96 ತೆಗೆದಿದ್ರು. ಅಂದ್ರೆ ನಮ್ಮ ಜೂನಿಯರ್ ಕಾಲೇಜ್ ಅಂದ್ರೆ ನಮಗೆ ಆ ರೀತಿ ಹೆಮ್ಮೆ ಇದೆ. ಸರ್ಕಾರಿ ಶಾಲೆ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಅವರಿಗೆ ಒಂದು ಮಕ್ಕಳಿಗೆ ಏನ್ ಬೇಕು ಅಂದ್ರೆ, ಉಮೇಶ್ ಸರ್ ಈಗ ಹೇಳಿದ್ರು, ಆಟದ ಜೊತೆಗೆ ಪಾಠ ಇರ್ತದೆ ಅವರಿಗೆ. ಅಂದ್ರೆ ಒಂದೇ ಓದು ಗುರು ಅಂದ್ರೆ ಬಾಯಿಪಾಠ ಮಾಡುವ ಅನ್ನೋದು ಇರೋದಿಲ್ಲ. ಎಲ್ಲಾ ರೀತಿಯ ಶಿಕ್ಷಣ ಕೂಡ ಇಲ್ಲಿ ಸಿಗ್ತದೆ. ಬಂದ ತಕ್ಷಣ welcome ಮಾಡ್ತೀವಿ ಅಂದ್ರು. ಅವರಿಗೆ ಹಾಲನ್ನ ಕೊಡ್ತೀವಿ, ಮೊಟ್ಟೆಯನ್ನ ಕೊಡ್ತೀವಿ, ಊಟವನ್ನ ಕೊಡ್ತೀವಿ. ಆ ರೀತಿಯಾಗಿ ಒಂಥರ ಮನೆಯ ವಾತಾವರಣ ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತೆ. ಈ ರೀತಿಯಾದ ಶಿಕ್ಷಣ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗೋದ್ರಿಂದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಶಿಕ್ಷಕರು ಕೂಡ ಇದರಲ್ಲಿ ಹೆಚ್ಚಿನ ಒಂದು ಒಲವನ್ನು ಮೂರ್ತಿ ನೀವು ಅಂದ್ರೆ ನೀವು ಕೊಡ್ತೀರಾ, ಇದುವರೆಗೂ ಕೊಟ್ಟಿರ್ತಕ್ಕಂಥದ್ರಿಂದನೇ ಇಷ್ಟು ಒಳ್ಳೆಯ ಫಲಿತಾಂಶ ಬಂದಿರೋದು. ಇನ್ನು ಮುಂದೆ ಕೂಡ ಈ ಸರ್ಕಾರಿ ಶಾಲೆ ಯಾವ ರೀತಿ ಬೆಳಿಬೇಕು ಅಂದ್ರೆ, ಸಾಗರದಲ್ಲಿ ಈಗ ಎಲ್ಲೋ ನಾವು ತಗೊಂಡೋಗಿ ಸೌತ್ ಕೇಂದ್ರ ಬಿಡ್ತೀವಿ, ಆದ್ರೆ ನಮ್ಮ ಮಕ್ಕಳನ್ನ ನಮ್ಮ ಸಾಗರದಲ್ಲೇ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಾಲೆ ಆ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳಿ ನನ್ನದೊಂದು ವಿನಂತಿಯನ್ನ ಮಾಡ್ತೇನೆ. ಮತ್ತೆ ಮಕ್ಕಳಿಗೆ ನಾವು ಧೈರ್ಯವನ್ನ ತುಂಬಿಸ್ಬೇಕು. ಈಗ ಏನು ಮಾರ್ಕ್ಸ್ ಮಾತ್ರ ಅಲ್ಲ, ಈಗ ಏನಿದ್ರು SSLC, PUC ವರೆಗೆ ಮಾರ್ಕ್ಸ್ ಅನ್ನ ಕೇಳ್ತಾರೆ. ಮುಂದೆ ಹೋದ ತಕ್ಷಣ ಅವರ ಒಂದು ಅಂದ್ರೆ ಅವರ ಬುದ್ಧಿವಂತಿಕೆಯಿಂದ ಮುಂದೆ ಹೋಗ್ಬೇಕು, ಶಿಕ್ಷಕರು ಮಾಡಬೇಕು. ಈಗ ಏನಿಲ್ಲ, ಮಾರ್ಕ್ಸ್ ನನಗೆ ಯಾರನ್ನೇ ಕೇಳಿ 90% ಮೇಲ್ಗಡೆ ಇದ್ದಾರೆ. ಅದರಿಂದ ಕೆಳಗಡೆ ಬಂದಂತವ್ರು ಕುಗ್ಗುವಂತ ಪರಿಸ್ಥಿತಿ ಇರಲ್ಲ. ಆಗ್ಲೂಬಾರ್ದು. ಅವರು ಕೂಡ ಏನೇ ಮುಂದೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾರ್ಕ್ಸ್ ಒಂದೇ ಅಲ್ಲ, ನೀನು ಮಕ್ಕಳಿಗೆ ನೀನು ಯಾವ ಕ್ಷೇತ್ರದಲ್ಲಿ ಮೂಡಿಸುವಂತ ಕಾರ್ಯಕ್ರಮಗಳಾಗಬೇಕು. ಓದೋದೊಂದೇ ಅಲ್ಲ, ಓದೋದ್ರ ಜೊತೆಗೆ ಆಟ ಪಾಠ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನ ತೊಡಗಿಸ್ಕೊಳ್ಳಲಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಡ್ಬೇಕು. ಎಲ್ಲ ಶಿಕ್ಷಕರ ತಂಡ ಇದಕ್ಕೆ ಕೈ ಜೋಡಿಸ್ಬೇಕು. ಅದೇ ರೀತಿ ನಾವು ಕೂಡ, ಪೋಷಕರು ಕೂಡ ಅವರಿಗೆ ಧೈರ್ಯವನ್ನು ತುಂಬಬೇಕು. ಅದೇ ಇದರಲ್ಲಿ ಮುನ್ನುಗ್ಗಿ ಅಂತ ಹೇಳ್ಬಿಟ್ಟು ಕಳಿಸುವಂತಹ ಕಾರ್ಯಗಳು ನಡಿಬೇಕು. ಇಂಥ ಒಳ್ಳೆಯ ಒಂದು ಅಂತಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಳ್ಳೆ ಒಳ್ಳೆ ಯೋಜನೆಯನ್ನ ಕೊಟ್ಟಿದ್ದಾರೆ. ಇವರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಇವುಗಳನ್ನೆಲ್ಲ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಾಲತೇಶಪ್ಪ ಮಾತನಾಡಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ಸವಾಲುಗಳಿವೆ ಹಾಗೂ ಸ್ಪರ್ಧಾತ್ಮಕ ಭಾವನೆ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾಗಿ ಕಲಿಸುವ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು.
ಭಾರತದಲ್ಲಿ 100ರಷ್ಟು, 100% ಮಕ್ಕಳನ್ನ ತಗೊಂಡ್ರೆ 70ರಷ್ಟು ಮಕ್ಕಳು ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇದ್ದಾರೆ. 30ರಷ್ಟು ಮಕ್ಕಳು ಮಾತ್ರ ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಪ್ರೈವೇಟ್ ಶಾಲೆಗಳು ಎಲ್ಲಿದ್ದಾವೆ? ಸಿಟಿಯಲ್ಲಿ ಮಾತ್ರ ಇದ್ದಾವೆ. ಬಟ್ ಏನು ಹೇಳಲಿಕ್ಕೆ ಬಯಸ್ತಿದ್ರೆ, ಈಗ ಬಂದಿರತಕ್ಕಂಥ ರಿಸಲ್ಟ್ ನಮ್ಮ ತಾಲೂಕಲ್ಲಿ SSLC result ಅನ್ನು ತಗೊಂಡ್ರೆ ನಾವು ಡಿಸ್ಟಿಕ್ಕಿಗೆ ಎರಡನೇ ಸ್ಥಾನದಲ್ಲಿದ್ದೀವಿ. ಹಾಗೆಯೇ NMMS exam ತಗೊಂಡ್ರೆ ರಾಜ್ಯದಲ್ಲಿ ಪ್ರತಿಷ್ಠಿತ ಸ್ಥಾನವನ್ನು ನಾವು ಪಡೆದಿದ್ದೇವೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮ ತಾಲೂಕಿನ ಶಿಕ್ಷಕರ ಪರಿಶ್ರಮ, ಇಲಾಖೆಯಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಲಹೆ ಮೇರೆಗೆ ಇಲಾಖೆಯ ಎಲ್ಲ ಥರದ ಅಧಿಕಾರಿಗಳು ಕೈಗೊಂಡಿರ್ತಕ್ಕಂಥ ವಿನೂತನ ಕಾರ್ಯಕ್ರಮಗಳು ಇವತ್ತು ಈ ಪ್ರಗತಿಗೆ ಕಾರಣವಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಜೊತೆಗೆ ಏನು ಅಂದ್ರೆ ಇವತ್ತು ಭೌತಿಕವಾಗಿ ಸ್ವಲ್ಪ ಹಿನ್ನಡೆಯನ್ನು ನಾವು ಕಾಣ್ತಾ ಇದ್ದೇವೆ. ಭೌತಿಕವಾಗಿ ಅಂದ್ರೆ ಬಿಲ್ಡಿಂಗ್ಸ್ ಅದು ಬೇರೆ ಬೇರೆ ಇದೆಲ್ಲ. ಯಾಕೆಂದ್ರೆ ಎಲ್ಲದನ್ನೂ ಸರ್ಕಾರ ಮತ್ತು ಇಲಾಖೆಯನ್ನು ನೆಚ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನೋ ಕಾರ್ಯಕ್ರಮದ ಕಾನ್ಸೆಪ್ಟ್ ಏನು ಅಂದ್ರೆ, ಹಾಗಾದ್ರೆ ನಮ್ಮ ಜವಾಬ್ದಾರಿ ಏನು, ಪೋಷಕರ ಜವಾಬ್ದಾರಿ ಏನು, ಶಿಕ್ಷಕರ ಜವಾಬ್ದಾರಿ ಏನು, ಮಕ್ಕಳ ಜವಾಬ್ದಾರಿ ಏನು, ಸಮಾಜದಲ್ಲಿರ್ತಕ್ಕಂಥ ಪ್ರತಿ ಸಂಘ ಸಂಸ್ಥೆಗಳ, ಸ್ಥಳೀಯ ಸಂಸ್ಥೆಗಳ ಜವಾಬ್ದಾರಿ ಎಂಬುದೇನು ಎಂಬುದನ್ನ ಈ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ಕಾರ್ಯಕ್ರಮವನ್ನು ಇಟ್ಟು ಜನರಿಗೆ ತಿಳುವಳಿಕೆಯನ್ನು ಮೂಡಿಸ್ತಾರೆ. ಅಂದ್ರೆ ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಒಂದು ಕೈಯಲ್ಲಿ ನಾವು ಚಿಟಿಕೆ ಹೊಡೆದು ಬಿಟ್ರೆ ಚಪ್ಪಾಳೆ ಹೊಡಿಲಿಕ್ಕಾಗಲ್ಲ, ಎರಡು ಕೈಗಳನ್ನು ಸೇರಿದ್ರೆ ಮಾತ್ರ ಚಪ್ಪಾಳೆ ಹೊಡಲಿಕ್ಕೆ ಸಾಧ್ಯ. ಹಾಗಾಗಿ ಒಂದು ಕಡೆ ಶಾಲೆ ಅಂದ್ರೆ ಮತ್ತೊಂದು ಕಡೆ ಸಮುದಾಯ ಎಲ್ಲರೂ ಸೇರಿಕೊಂಡು ಈ ಒಂದು ಸರ್ಕಾರಿ ಶಾಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ, ಆಲ್ರೆಡಿ ನಾವು ಉನ್ನತ ಮಟ್ಟದಲ್ಲಿ ಇದ್ದೀವಿ, ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ನಾನು ಯಾವಾಗಲೂ ಸರ್ಕಾರಿ ಶಾಲೆ ಹಿಂದಿದೆ ಅಂತ ಹೇಳಲಿಕ್ಕೆ ಬಯಸಲ್ಲ. ನಾನು ರಿಸಲ್ಟ್ ಅನ್ನ ಹೇಳಿದ್ದೀನಿ, ಈಗ ಮಕ್ಕಳ ಸಂಖ್ಯೆಯನ್ನು ಹೇಳಿದ್ದೀನಿ. ಮಕ್ಕಳ ಸಂಖ್ಯೆ ನೋಡಿದ್ರೆ ನಾವು 100ಕ್ಕೆ 70ರಷ್ಟು ಸರ್ಕಾರಿ ಶಾಲೆಯಲ್ಲೇ ಇದ್ದಾರೆ ಮಕ್ಕಳು, 30ರಷ್ಟು ಮಾತ್ರ ನಾವು ಪ್ರೈವೇಟ್ ಶಾಲೆಯಲ್ಲಿ ಇದ್ದೇವೆ. ಆದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಖಂಡಿತ ಅವ್ರು ಏನು ಸಾಧನೆ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ರು ಅಡ್ಡಿಲ್ಲ, ಆದ್ರೆ ಅವರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶ್ಯಾಮ್ ಸುಂದರ್ ವಹಿಸಿದ್ದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಭೂಮೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಬಿಇಒ ಪರಶುರಾಮಪ್ಪ, ಸಮನ್ವಯ ಅಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ್ ನಾಯ್ಕ್, ನೌಕರರ ಸಂಘದ ದೇವೇಂದ್ರಪ್ಪ, ಮಂಜುನಾಥ್, ಉರ್ದು ಶಾಲೆಯ ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್, ಸರ್ಕಾರಿ ಪ್ರೌಢಶಾಲೆಯ ರಾಮಚಂದ್ರಪ್ಪ, ಎಸ್ಡಿಎಂಸಿ ಸದಸ್ಯರಾದ ಬಾಷಾ ಸಾಬ್ ಮೊದಲಾದವರು ಉಪಸ್ಥಿತರಿದ್ದರು. ಮಮತಾ ಪ್ರಾರ್ಥಿಸಿ, ಶಿವಪ್ಪ ಸ್ವಾಗತಿಸಿ, ಶಂಕರ್ ಶಾಸ್ತ್ರಿ ವಂದಿಸಿದರು.